ನಾಲ್ಕು ಅವರ್.
ನಾಲ್ಕು ಅವರ್ ಅಲ್ಲ, three hours.
Four hours.
One to two, two to three, three to five. ನಂಗೆ ಇಷ್ಟೊಂದು ಪೇಷನ್ಸ್ ಇಲ್ಲ ಇಷ್ಟೊತ್ತೆಲ್ಲ ಕುತ್ಕೊಂಡು ವೆಯ್ಟ್ ಮಾಡಿ ಶಾಪಿಂಗ್ ಮಾಡೋಷ್ಟು. ಬಟ್ ಅವಳು ಕೆಲವು ಬ್ಲೌಸಸ್ ಬೇಕು ಅಂತ ಬಂದಿದ್ದಾಳೆ. ಪ್ರತಿಮನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ please, the Gowda girl.
Yeah guys, fifty rupees is fifty rupees ಮಾತ್ರ ಮ್ಯಾಗಿಗೆ, ಇನ್ನು ಮಿಕ್ಕಿ ಟೂ ಹಂಡ್ರೆಡ್ ರುಪೀಸ್ ಆಂಬಿಯನ್ಸ್ಗೆ.
ಮಿಕ್ಕಿದ್ದೆಲ್ಲ ಅಷ್ಟೇ. ಹಾಯ್, ಹಲೋ, ನಮಸ್ಕಾರ. ಹಾಗೆ ಎಲ್ರಿಗೂ welcome back to the channel. ಹೊಸಬ್ರು ವೀಡಿಯೋಸ್ನ ನೋಡ್ತಾ ಇದ್ರೆ, ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿರೋರ್ಗು thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವ್ಲಾಗ್ನ ಶುರು ಮಾಡೋಣ. ಇವತ್ತು ನಾನು ಪ್ರತಿಮನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಕಸ್ಮಾತ್ ನೀವು ನನ್ನ ಹಳೆ ವ್ಲಾಗ್ಸ್ ನೋಡಿದ್ರೆ ನಿಮಗೆ ಪ್ರತಿಮಾ ಯಾರು ಅಂತ ಗೊತ್ತಿರ್ಬೋದು. ಸೊ ಮುಂಚೆ ಅವರು ನನ್ನ ಆಫೀಸ್ನಲ್ಲೇ ಕೆಲಸ ಮಾಡ್ತಾ ಇದ್ರು ಆ್ಯಂಡ್ ಸದ್ಯಕ್ಕೆ ಈಗ ಕೆಲಸ ಮಾಡ್ತಿಲ್ಲ. ಆದರೆ ನಮ್ಮ ಫ್ರೆಂಡ್ಶಿಪ್ ಆಫೀಸಿಂದ ಶುರು ಆಗಿ ಅದ್ರ ಆಚೆಗೂ ಬೆಳ್ಕೊಂಡು ಹೋಗಿದೆ. ಸೊ ತುಂಬ ದಿನ ಆದಮೇಲೆ ಅವಳನ್ನ ಮೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವಳದು ಕೂಡ ಯೂಟ್ಯೂಬ್ ಪೇಜ್ ಇದೆ, the Gowda girl ಅಂತ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಆ್ಯಂಡ್ ಇವತ್ತು ಸ್ವಲ್ಪ ಶಾಪಿಂಗ್ ಕೆಲಸಗಳೆಲ್ಲ ಇದೆ. ಸೊ ಎಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ವ್ಲಾಗಲ್ಲಿ ಮುಂದಕ್ಕೆ ತೋರಿಸ್ತಾ ಹೋಗ್ತೀನಿ. ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ತುಂಬ ಜನ ನನಗೆ Hair Tools ಅಂದರೆ ನಾನು ಯಾವ ಯಾವ ಆಕ್ಸೆಸರೀಸ್ನ ಯೂಸ್ ಮಾಡ್ತೀನಿ ಅದನ್ನ ತೋರಿಸಿ ಅಂತ ತುಂಬ ರಿಕ್ವೆಸ್ಟ್ ಬರ್ತಿತ್ತು. ಸೊ ಅದನ್ನ ಕ್ವಿಕ್ಕಾಗಿ ನಿಮಗೆ ತೋರಿಸ್ತೀನಿ. ನಾನು ಯೂಸ್ ಮಾಡೋ ಮೊದಲನೇ ಬ್ರಷ್ ಇದು. ಇದನ್ನ I think ನಾನು ನೈಕಾ ಇಂದ ಪರ್ಚೇಸ್ ಮಾಡಿದ್ದೆ ಅನ್ಸುತ್ತೆ. ಸ್ಪೆಷಲಿ ಕರ್ಲ್ಸ್ಗೆ ನಾನು ಇದನ್ನ ಯೂಸ್ ಮಾಡ್ತೀನಿ. So this is the first one. And ತುಂಬ ಜನ ಇದರ ಲಿಂಕ್ಸ್ನ ಕೂಡ ಕೇಳ್ತಾ ಇರ್ತೀರಾ. ಎಲ್ಲ ಪ್ರಾಡಕ್ಟ್ ಲಿಂಕ್ಸ್ನ ಕೂಡ ನಾನು ಇವತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಾರ್ಮಲಾಗಿ ಎರಡೇ ಟೂಲ್ಸ್ನ ಯೂಸ್ ಮಾಡ್ತೀನಿ. ಒಂದು ಇದು Hair Brush. ಇದು ಸಾಫ್ಟ್ ಕರ್ಲ್ಸ್ಗೆ I think it is really nice. Sound ಸ್ವಲ್ಪ ಜಾಸ್ತಿ ಇದೆ ಇದ್ರದ್ದು, ಆದರೆ ತುಂಬ ಚೆನ್ನಾಗಿ ಕೂದಲನ್ನ ಹೇರ್ ಸೆಟ್ ಮಾಡುತ್ತೆ. ಇವತ್ತು ಇದನ್ನ ಯೂಸ್ ಮಾಡಿಲ್ಲ, ನಾನು ಇವತ್ತು ಸ್ಟ್ರೈಟ್ನರ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ನನಗೆ ನನ್ನ ಆ್ಯಕ್ಚುಯಲ್ ಟೆಕ್ಸ್ಚರ್ ಈ ಕಡೆ ಕರ್ಲಿ ಆಗೂ ಇಲ್ಲ, ಈ ಕಡೆ ಸ್ಟ್ರೇಟ್ ಆಗೂ ಇಲ್ಲ, ಮಧ್ಯದಲ್ಲಿದೆ, ಸ್ವಲ್ಪ ವೇವಿ ವೇವಿ ಆಗಿದೆ. ಸೊ ತುಂಬ ಏನು ಸೆಟ್ ಮಾಡೋ ನೆಸೆಸಿಟಿ ಇರಲ್ಲ. ಸೊ ಒಂದ್ಸಲಿ ಬ್ರಷಲ್ಲಿ ಈ ಥರ ಸೆಟ್ ಮಾಡಿದ್ರೆ it looks good. So ಇದು ನನ್ನ ಮೊದಲನೇ ಪ್ರಾಡಕ್ಟ್. ನೆಕ್ಸ್ಟ್ ಪ್ರಾಡಕ್ಟ್ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. The next product ಈ ಸ್ಟ್ರೇಟ್ನರ್. ಸ್ವಲ್ಪ ಬಿಸಿದೆ, ಈಗ ತಾನೇ ಸೆಟ್ ಮಾಡಿದ್ದೀನಿ, ಸೊ ಅದಕ್ಕೆ. ಸೊ ಇದು ಐಕಾನಿಕ್ ಅನ್ನೋ ಬ್ರ್ಯಾಂಡನ್ನು ನಾನು ಪರ್ಚೇಸ್ ಮಾಡಿರೋದು. ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಆ್ಯಂಡ್ ಇದು ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ತುಂಬ ನೀಟಾಗಿ ಸ್ಟ್ರೈಟನ್ ಆಗುತ್ತೆ. I think pressure ಕೊಟ್ಟು ನೀವು ಒಂದ್ಸಲಿ ಈ ಥರ ಮಾಡಿದ್ರೆ it sets properly. I think ತುಂಬ ಸ್ಟ್ರೈಟ್ನರ್ಸ್ ಯೂಸ್ ಮಾಡಿದ್ದೀನಿ, ಫಿಲಿಪ್ಸಲ್ಲಿ ಯೂಸ್ ಮಾಡಿದ್ದೀನಿ, ಬೇರೆ ಬೇರೆ ಬ್ರ್ಯಾಂಡ್ಸ್ಗಳಲ್ಲಿ ಯೂಸ್ ಮಾಡಿದ್ದೀನಿ, but this is definitely my favourite. ಬೇರೆ ಪ್ರಾಡಕ್ಟ್ಸ್ ಕೂಡ ಇದೆ, ಆದರೆ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋದು ಈ ಎರಡೇ ಪ್ರಾಡಕ್ಟ್. ಇದ್ರ ಜೊತೆಗೆ ಹೀಟ್ ರೆಸಿಸ್ಟೆನ್ಸ್ ಸ್ಪ್ರೇನ ಕೂಡ ಯೂಸ್ ಮಾಡ್ತೀನಿ. ಬಿ ಬ್ಲಂಟ್ದು ಒಂದಿದೆ, ಹಾಗೆ ಇನ್ನೊಂದು ಬಾಡಿ ಶಾಪ್ದು ಕೂಡ ಇದೆ. ಆ ಎರಡು ಪ್ರಾಡಕ್ಟ್ಸ್ದು ಕೂಡ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹೇರ್ ಸ್ಟೈಲಿಂಗ್ಗೆ ನಾನು ಇದಿಷ್ಟೇ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಸೊ ಕ್ವಿಕ್ಕಾಗಿ ಇದೇ ವ್ಲಾಗಲ್ಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಹೇರ್ ಕೇರ್ ರೊಟೀನ್ ವೀಡಿಯೋನ ನಾನು ಸಪ್ರೇಟಾಗಿ ಮಾಡ್ತೀನಿ. ಆ್ಯಂಡ್ ಅದಕ್ಕಂತೂ ತುಂಬ ಅಂದರೆ ತುಂಬ ಮೆಸೇಜಸ್ ಬರ್ತಾನೆ ಇರುತ್ತೆ, ಡೆಫಿನೆಟ್ ಆಗಿ ಮಾಡ್ತೀನಿ. ಸೊ ಈಗ ಬೇಗ ರೆಡಿಯಾಗಿ ಹೊರಡೋಣ. ಪ್ರತಿಮಾ ಆಗಲೇ ಹೊರಟಿದ್ದಾಳೆ. So let's start.
Okay, so almost ready ಆಗಿದ್ದೀನಿ. ಸೊ ಈಗ ಜಸ್ಟ್ ಹೊರಡೋದಷ್ಟೇ. ಆ್ಯಂಡ್ ಇದು ನನ್ನ ಔಟ್ಫಿಟ್, ಒಂದು ಕಾರ್ಡ್ ಸೆಟ್ ಇದು. ಫೋಟೋನ ಹಾಕಿರ್ತೀನಿ ಅಥವಾ ಆಮೇಲೆ ತೋರಿಸ್ತೀನಿ ಪೂರ್ತಿ ಯಾವ ಥರ ಕಾಣುತ್ತೆ ಅಂತ. ಸೊ ಎಸ್, ಈ ಡ್ರೆಸ್ಸಿಂದು ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅದನ್ನ ಚೆಕ್ ಮಾಡ್ಬೋದು. ಆ್ಯಂಡ್ ಶಾರ್ಟ್ಸ್ಗಳಲ್ಲಿ ನೀವು ನನಗೆ ಲಿಂಕ್ಸ್ ಕೇಳಿದಾಗ, ಪೋಸ್ಟ್ ಮಾಡಿದಾಗ I think ಅದು ಕ್ಲಿಕ್ ಕ್ಲಿಕ್ ಆದಾಗ ಕ್ಲಿಕ್ ಆಗ್ತಿಲ್ಲ ಅನ್ಸುತ್ತೆ. ಸೊ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. ಇಲ್ಲಾಂದರೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಎಲ್ಲಾದ್ರದ್ದು ಲಿಂಕ್ಸ್ನ ಶೇರ್ ಮಾಡ್ತಾ ಇರ್ತೀನಿ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ. ಪ್ರತಿಮಾ ಬೈಯಕ್ಕಿಂತ ಮುಂಚೆ ಸದ್ಯಕ್ಕೆ ಹೊರಡೋಣ. ಆ್ಯಂಡ್ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಏನೇನಾಗುತ್ತೆ ನೋಡ್ತಾ ಹೋಗೋಣ. Let's go. ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ಬೇಕು ಅಂತ ವಾಪಸ್ ಹೋಗಿ ನಡ್ಕೊಂಡ್ ಬರ್ತಾ ಇದ್ದಾಳೆ.
ವಾಪಸ್ ಹೋಗ್ಬೇಕು.
Say hi.
Hi, ಮುಂಚೆನೂ ಕಾಣಿಸಿದ್ದೀನಿ ನಿನ್ ವ್ಲಾಗ್ಸ್ ಅಲ್ಲೆಲ್ಲ.
ಹಾ,
ಸೊ ನಾನು ಪ್ರತಿಮಾ
ಅಪ್ಪ ಏನ್ ಸಾಫ್ಟ್ ಆಗಿ ಹೇಳ್ತಾ ಇದೀಯಾ.
ಆ್ಯಂಡ್ ಕ್ಯಾಮ್ರಾ ಹಿಂದ್ಗಡೆ ಇರೋದು ದಿವ್ಯಾ, ನಮ್ಮ ಎಕ್ಸ್ ಮ್ಯಾನೇಜರ್ ಅವರು.
ಅದ್ ಹಾ ಸೊ ಈಗ ಏ ನಾನು ಅದೆಲ್ಲ ಹೇಳಿಲ್ಲ.
ಕೆಲಸ ಎಲ್ಲ ಮುಗಿಸ್ಕೊಂಡು ನಾಲ್ಕು ಅವರ್, four hours,
ಪಾಪ ನನ್ನ ಜೊತೆ ಬಂದು ಪ್ರತಿಮಂಗೆ ಇವತ್ತು ಎಷ್ಟು ಏ ನಾಲ್ಕು ಅವರ್ ಅಲ್ಲ, three hours. One to two, two to three, three to five, ಮೂರು ಗಂಟೆ ಒನ್ ಅವರ್ ಎಗ್ರಿಸ್ಬಿಟ್ಲು. Three hours.
okay ಮೂರ್ ಅವರ್.
ಬಟ್ ಎಲ್ಲ ಕೆಲಸ ಮುಗೀತು, ಆದ್ರೆ ಅಲ್ಲಿ ಏನು ಶೂಟ್ ಮಾಡಿರ್ಲಿಲ್ಲ.
ಹ್ಮ್
ಬಟ್ ಮುಂದಕ್ಕೆ ತೋರಿಸ್ತೀವಿ ಏನು ಅಂತ. ಈಗ ಸದ್ಯಕ್ಕೆ ಪ್ರತಿಮನ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ.
ಎಸ್
ಸೊ
ಯಾ ಒಂದ್ ಸ್ವಲ್ಪ ರೆಡಿಮೇಡ್ ಬ್ಲೌಸಸ್ ತಗೋಬೇಕಿತ್ತು, ಅಲ್ಲಿಗೆ ಹೋಗೋಣ ಅಂತ.
ಸೊ ವಿನಾಯಕ ಸ್ಟೋರ್ಸ್ ಹೋಗ್ತಾ ಇದೀವಿ ಜಯನಗರಲ್ಲಿ. So let's go. Actually college ಚೆನ್ನಾಗಿ ಕಾಣುತ್ತೆ.
ನನಗೆ ಇವತ್ತೊಂದು ಬ್ರ್ಯಾಂಡ್ ಶೂಟ್ ಕೂಡ ಇತ್ತು. ಸೊ ಪ್ರತಿಮಾ ನನ್ನ ಜೊತೆನೇ ಇದ್ಲು. ಶೂಟ್ ಮುಗಿಯೋಷ್ಟಕ್ಕೆ almost three to four hours time ಹಿಡಿತು. So ಆ ಶೂಟ್ ಕೆಲಸ ಎಲ್ಲ ಮುಗಿಸಿ ಅದಾದಮೇಲೆ ಪ್ರತಿಮಂಗೆ ಕೆಲವು ರೆಡಿಮೇಡ್ ಬ್ಲೌಸಸ್ನ ತೊಗೋಬೇಕಿತ್ತು. ಹಾಗಾಗಿ ಅವಳೇ ರೆಕಮೆಂಡ್ ಮಾಡಿದಂಥ ಈ ಅಂಗಡಿಗೆ ಬಂದಿದ್ದೀವಿ. ಈ ಅಂಗಡಿ ಹೆಸರು ವಿನಾಯಕ್ ಸ್ಟೋರ್ಸ್ ಅಂತ. ಹಾಗೆ ಇದಿರೋದು ಜಯನಗರಲ್ಲಿ. ನಾನು ಕೂಡ ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು. But collection wise I think ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ಆಗಿರ್ಬೋದು, ವೆರೈಟೀಸ್ ಆಫ್ ಅಥವಾ ಕಲೆಕ್ಷನ್ಸ್ ಏನೇನಿದೆ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕಾಸ್ಟ್ ಬಂದಾಗ I think thousand ರುಪೀಸಿಂದನೂ ಬ್ಲೌಸಸ್ನ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಡಿಪೆಂಡ್ ಆಗುತ್ತೆ ನೀವು ಯಾವ ಥರದ ಡಿಸೈನ್ ಹಾಗೆ ಯಾವ ಥರದ ಬ್ಲೌಸ್ ತೊಗೋತೀರಾ ಅದ್ರ ಮೇಲೆ ಪ್ರೈಸಸ್ ಇದೆ. ಬಟ್ ಡೆಫಿನೆಟ್ಲಿ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ನಾವೀಗ ಬಾಟಿಕ್ಗಳಲ್ಲಿ ಬ್ಲೌಸ್ ಹೊಲಿಸಿದಾಗಲೂ minimum thousand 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 five hundred ರೇಂಜಸಲ್ಲಿ normal ಬ್ಲೌಸಸ್ನ ಹೊಲಿತಾರೆ. ಅದಕ್ಕೆ ಕಂಪೇರ್ ಮಾಡಿದ್ರೆ I think this is definitely a best option. So ಅವಳು ಇಲ್ಲಿ ಫುಲ್ ಹುಡುಕ್ತಾ ಇದ್ದಾಳೆ ಸ್ಯಾರಿಗೆ ಯಾವ ಯಾವ ಬ್ಲೌಸ್ ಮ್ಯಾಚ್ ಆಗುತ್ತೆ ಅಂತ.
ಸೊ ಪ್ರತಿಮಾ ಬ್ಲೌಸ್ ತಗೋಬೇಕಿತ್ತು, ಪ್ರತಿಮಾ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ. ನಾನು ವೇಟಿಂಗ್. ನಂಗೆ ಇಷ್ಟೊಂದು ಪೇಷನ್ಸ್ ಇಲ್ಲ ಇಷ್ಟೊತ್ತೆಲ್ಲ ಕುತ್ಕೊಂಡು ವೆಯ್ಟ್ ಮಾಡಿ ಶಾಪಿಂಗ್ ಮಾಡೋಷ್ಟು. ಬಟ್ ಅವಳು ಕೆಲವು ಬ್ಲೌಸಸ್ ಬೇಕು ಅಂತ ಬಂದಿದ್ದಾಳೆ. ಸೊ ಇಲ್ಲಿಂದ ಮುಗಿಸಿ ನೆಕ್ಸ್ಟ್ ಏನಾದ್ರು ತಿಂದು ಮನೆಗೆ ಹೋಗೋಣ. ಹೆಂಗಿದೆ ಪ್ರತಿಮಾ ದೋಸೆ?
ತುಂಬಾ ಚೆನ್ನಾಗಿದೆ.
ನಾನು ತಿಂತಾ ಇಲ್ಲ, ನಾ ಇಂಟರ್ಪ್ರಿಟೇಟ್
ಅವ್ರು ಇಡ್ಲಿ ತಿಂತಾ ಇದ್ದಾರೆ I F ಫಾಸ್ಟಿಂಗ್ಗೆ. ನಾನು ಮಸಾಲೆ ದೋಸೆ ತಿಂತಾ ಇದ್ದೀನಿ ಆ್ಯಂಡ್ it's yummy.
ನನ್ನ ಮೂರ್ ಮೂರ್ ಅವರ್ ಮೂರ್ ಅವರ್ ಹೆಂಗ್ ಉಜ್ಜಿದ್ದಾರೆ, ಅದಕ್ಕೆ ನೋಡಿ ದೋಸೆ ಹೆಂಗ್ ತಿಂತಾ ಯಾ
ಏ ಕಾಂಪ್ ದೋಸೆಯಿಂದ ಕಾಂಪನ್ಸೇಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಬೇರೆ ಕಡೆ ಹೋಗೋಣ. ಇದು ಜಸ್ಟ್ ಸ್ಟಾರ್ಟಿಂಗ್. ಓಕೆ,
ನೆಕ್ಸ್ಟ್ ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣ ಅಂತ ಟೀ ವಿಲಾ ಕೆಫೆಗೆ ಬಂದಿದ್ದೀವಿ. ಹಾಗೆ ಇದಿರೋದು ಕೂಡ ಜಯನಗರಲ್ಲೇ.
ಪಾಪ್ ನನ್ನ ಬ್ಯಾಗು, ಅವಳ ಬ್ಯಾಗು, ಫುಲ್ ಲಗೇಜ್ ಇಟ್ಕೊಂಡು.
ನಿಮ್ ಫೋನ್ ಬರ್ತಾ ಇದೆ.
ಯಾರು ಮೆಸೇಜ್ ನಿಮ್ಮ ಏನಾದ್ರು?
ಅಲ್ಲ ಅಲ್ಲ ಅಲ್ಲ, ಶಾಪಿಂಗ್ ಅಲ್ಲ ಆಗಿ ದಿವ್ಯನ್ ಕೆಲಸ ಆಗಿ
ದಿವ್ಯನ್ ಕೆಲಸ ದಿವ್ಯನ್ ಕೆಲಸ, ಪ್ರತಿಮನ್ ಕೆಲಸನೂ ಮುಗೀತು.
ಅದು ಅದು ಮುಂದೆ ಕೇಳ್ತಾ ಇದ್ದೆ. ದಿವ್ಯನ್ ಕೆಲಸ ಫಸ್ಟ್ ಮುಗಿಸಿದ್ವಿ, ಆಮೇಲೆ ಊಟ ತಿಂದ್ವಿ, ಆಮೇಲೆ ತಿರ್ಗಾ ನನ್ನ ಕೆಲಸ ಮುಗಿಸಿದ್ವಿ. ನನ್ನ ಕೆಲಸ ಏನೂ ಇಲ್ಲ, ಬ್ಲೌಸ್ ತಗೊಂಡಿದ್ದು. ತಿರ್ಗಾ ಸುಸ್ತಾಯ್ತು ಅಂತ ಬಂದಿದ್ದೀವಿ ಇವಾಗ ತಿರ್ಗಾ ತಿನ್ನಕ್ಕೆ. So
ಪ್ರತಿಮನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ please. The Gowda girl
yeah guys, please subscribe to my channel the Gowda girl.
ಹೇಳೋ.
ಹೊಸದಾಗಿ ಅಲ್ಲ, ಆಯಿತು, ಸೊ ತುಂಬ ದಿವಸನೇ ಆಯಿತು ಓಪನ್ ಮಾಡಿ.
ಸಿಕ್ಸ್ ಮಂತ್ಸ್ ಮೇಲ್ ಆಗಿದೆ, ಬಟ್ ಈಗ ರೆಗ್ಯುಲರ್ ಆಗಿ ಅವಳು ಪೋಸ್ಟ್ ಮಾಡ್ತಾ ಇದ್ದಾಳೆ. ಇನ್ಸ್ಟಾಗ್ರಾಮಲ್ಲೂ the Gowda girl, ಯೂಟ್ಯೂಬಲ್ಲೂ the Gowda girl. ಬೇಗ ಬೇಗ ಹೋಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವಳು ಕಾಮೆಂಟ್ ಹಾಕಿ ನಾವು ದಿವ್ಯಾ ಸಬ್ಸ್ಕ್ರೈಬರ್.
ದಿವ್ಯನ್ ಫ್ಯಾನ್ ಅಂತ,
ಏ ಫ್ಯಾನ್ ಅಲ್ಲ, ಬಟ್ ಅವನು ಆನೆಸ್ಟ್ ನೋಟ್, ಅವಳು ಒಳ್ಳೊಳ್ಳೆ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾಳೆ. So please go support her.
Yeah, yes, please support. ದಿವ್ಯನೂ support ಮಾಡಿ, ನಾನು ಸಪೋರ್ಟ್ ಮಾಡಿ.
Thank you. ನಾನು ತಿಂತಲ್ಲ ಇದು ಪ್ರತಿಮನ್ಗೆ
ಹಾಂ, ಇಷ್ಟು ದೊಡ್ಡ ಬೌಲ್ ನಾನೇ ತಿಂತೀನಿ ಇವಾಗ.
ಮ್ಯಾಗಿ ಫುಲ್. ಎಲ್ಲಿಗೆ ಬಂದು ಮ್ಯಾಗಿ ತಿಂತಾ ಇದೀವಿ ನೋಡಿ ನಾವು
ಏನೇನೋ ಏನೇನೋ ಕ್ರೇವಿಂಗ್ಸ್ ಬರುತ್ತೆ ಸಡನ್ ಆಗಿ, ಏನು ಮಾಡೋದು?
ಅಲ್ಲ. ಬಟ್ ಆ್ಯಕ್ಚುಲಿ ಮನೇಲಿ ಮಾಡೋ ಮ್ಯಾಗಿನೇ ಇದಕ್ಕಿಂತ ಚೆನ್ನಾಗಿ ಕಾಣುತ್ತೆ Pratima. Literally two fifty rupees Maggi ನೋಡಿ. ಟೂ ಫಿಫ್ಟಿ ಅಲ್ಲ ಇದು? ಏನಿದೆ ಹೋಗ್ಲಿ ಟ್ರೈ ಮಾಡಿ ನೋಡು ಹೆಂಗಿದೆ.
Two fifty rupees is fifty rupees ಮಾತ್ರ ಮ್ಯಾಗಿಗೆ, ಇನ್ನು ಮಿಕ್ಕಿ ಟೂ ಹಂಡ್ರೆಡ್ ರುಪೀಸ್ ಆ್ಯಂಬಿಯನ್ಸ್ಗೆ.
ಮಿಕ್ಕಿದ್ದೆಲ್ಲ ಅಷ್ಟೇ. Try baby try.
ಬಿಸಿ
ಅವಳು ಮೊದಲೇ ನಿಧಾನ ತಿನ್ನೋದು. ಬಟ್ ಏನು ಎಕ್ಸ್ಟ್ರಾ ಇದೆ ಟೂ ಫಿಫ್ಟಿ ರುಪೀಸ್ ಕೊಡೋಕ್ಕೆ?
ಇದು ಸೇಮ್ ಮ್ಯಾಗಿ, ಏನೂ ಇಲ್ಲ.
ಹತ್ತು ರೂಪಾಯಿ ಪ್ಯಾಕೆಟ್ ಮ್ಯಾಗಿನೇ.
ಯಾ, ಇದಕ್ಕೆ ಏನೂ ಹಾಕಿಲ್ಲ, ಲೈಕ್ ಆಲ್ these veggies ಹಾಕಿದ್ದಾರೆ, ಕ್ಯಾರೆಟ್ ಹಾಕಿದ್ದಾರೆ, ಅದೇ ಟಾಪಿಂಗ್ಸ್ ಹಾಕಿದ್ದಾರೆ.
ಬಟ್ ಇದ್ರಲ್ಲಿ ಆ್ಯಕ್ಚುಲಿ ಶೆಜ್ವಾನ್ ಮ್ಯಾಗಿನೂ ಇತ್ತು, ನಾನು ನಾರ್ಮಲ್ ಆರ್ಡರ್ ಮಾಡಿದ್ದು.
ಹಾಂ, ಅದೇ ಹೇಳ್ತಾ ಅಲ್ವಾ, ಇದು ಇದು fifty rupees, two hundred rupees ಜಾಗಕ್ಕೆ
ಇದಾದ್ರೂ ತಿನ್ಬೋದು, ಅದು ಹೆಂಗಿರುತ್ತೆ ಏನೋ ಅಂತ ಜಾಗಕ್ಕೆ.
ಅಷ್ಟೇ.
ಸೊ ಹೊರಡ್ತಾ ಇದ್ದೀವಿ. ಆ್ಯಂಡ್ ನಾನು ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಅವಳು ಮನೆಗೆ ಹೋಗ್ತಾ ಇದ್ದಾಳೆ. ಸೊ ವ್ಲಾಗ್ ನನ್ನ ಪೇಜಲ್ಲಿ ಬರುತ್ತೆ, ಬಟ್ ಅವಳ ಪೇಜ್ಲಿ ಚೆಕ್ ಮಾಡಿ.
ಬಾಯ್.
ಸೊ ವಾಪಸ್ ಮನೆಗೆ ಬಂದೆ. ಆ್ಯಂಡ್ ಮನೆಗೆ ಬರೋಕ್ಕಿಂತ ಮುಂಚೆ ಸ್ಮೈಲ್ನ ಪಿಕ್ ಮಾಡಬೇಕಿತ್ತು. ಸೊ ಆರ್ ಆರ್ ನಗರ್ಗೆ ಹೋಗಿ ಅವಳನ್ನ ಪಿಕ್ ಮಾಡಿ ಅದಾದಮೇಲೆ ಈಗ ಮನೆಗೆ ಬಂದಿದ್ದೀನಿ. ಆಲ್ಮೋಸ್ಟ್ ಎಂಟು ಗಂಟೆ ಅನಿಸುತ್ತೆ ಬಂದಾಗ. ಸೊ ಸ್ವಲ್ಪ ರೆಸ್ಟ್ ತೊಗೊಂಡು ಈಗ ಎಂಟೂವರೆ ಆಗಿದೆ, ಜಿಮ್ಮಿಗೆ ಹೊರಡ್ತಾ ಇದ್ದೀನಿ. ಸೊ ತುಂಬ ಇವತ್ತು ನಂಗೆ ಶೂಟ್ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ಕೆಲವು ಬ್ರ್ಯಾಂಡ್ ಶೂಟ್ಸ್ಗೆ ಅಂತ ಹೋಗಿದ್ವಿ. ಸೊ ಆ ಟೈಮಲ್ಲಿ ನಾವು ಏನೂ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದನ್ನೆಲ್ಲ ಮುಗಿಸಿ ಅದಾದಮೇಲೆ ನಾನು ಪ್ರತಿಮಾ ಸ್ವಲ್ಪ ಶಾಪಿಂಗ್ ಮಾಡಿ ವಾಪಸ್ ಮನೆಗೆ ಬಂದ್ವಿ. ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿದೆ. ಸದ್ಯಕ್ಕೆ ಈಗ ಲೇಟ್ ಆಗಿದೆ. Let's go to the gym.
ಪ್ರತಿದಿನ ಜಿಮ್ಮಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಂಟೂವರೆ ಹತ್ತತ್ರನೇ ಆಗುತ್ತೆ. ಆಫೀಸ್ ಮುಗಿಸಿ ಅದಾದಮೇಲೆ ನನ್ನ ಸ್ಮೈನ್ ಕೂಡ ಪಿಕ್ ಮಾಡಬೇಕಾಗುತ್ತೆ. ಅವಳ ಟ್ಯೂಷನ್ಸ್ ಆರ್ ಆರ್ ನಗರಲ್ಲಿದೆ. ಸೊ ಅಲ್ಲಿಂದ ಅವಳನ್ನ ಪಿಕ್ ಮಾಡಿ ವಾಪಸ್ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಜಿಮ್ಮಿಗೆ ಬರೋಷ್ಟರಲ್ಲಿ ಎಂಟೂವರೆ ಆಗೇ ಆಗುತ್ತೆ. ಸೊ ಇಲ್ಲಿ ನಾನು almost one hour of workout ಮಾಡ್ತೀನಿ ಪ್ರತಿದಿನ. ಇವತ್ತು ಅಷ್ಟೊತ್ತು ವರ್ಕೌಟ್ ಮಾಡೋಕ್ಕೆ ನಂಗೆ ಎನರ್ಜಿ ಇರಲಿಲ್ಲ, ಯಾಕೆಂದರೆ ಒಂದು ಬ್ರ್ಯಾಂಡ್ ಶೂಟಿಗೆ ಕೂಡ ಹೋಗಿದ್ದೆ. Almost three to four hours ಅಲ್ಲೇ ನಿಂತಿದ್ವಿ. ಅದಾದಮೇಲೆ ಪ್ರತಿಯೊಂದು ಕೆಲವು ಶಾಪಿಂಗ್ ಕೆಲಸಗಳೆಲ್ಲ ಇತ್ತು. ಫುಲ್ ಡೇ ನಿಂತು ನಿಂತು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಆ್ಯಂಡ್ ಎನರ್ಜಿ ಲೆವೆಲ್ ಅಂತೂ ಕಂಪ್ಲೀಟಾಗಿ ಲೋ ಆಗಿತ್ತು. ಹಾಗಾಗಿ ಜಸ್ಟ್ ಕಾರ್ಡಿಯೋ ವರ್ಕೌಟ್ನ ಮಾಡಿದೆ. ಅರೌಂಡ್ ಫಾರ್ಟಿ ಮಿನಿಟ್ಸ್ ಥ್ರೆಡ್ಮಿಲ್ನಲ್ಲಿ ವರ್ಕೌಟ್ ಮುಗಿಸಿ ನೆಕ್ಸ್ಟ್ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಪ್ರತಿದಿನ ಇದೇ ಥರದ ರೊಟೀನ್ ಇರುತ್ತೆ. ಆ್ಯಂಡ್ ಆದಷ್ಟು ನಾನು ಇದೇ ಟೈಮಲ್ಲಿ ಜಿಮ್ನ ಮುಗಿಸ್ತೀನಿ. I think ಇವತ್ತು ಜಿಮ್ಮಿಂದ ಹೊರಡೋಷ್ಟರಲ್ಲಿ ಆಲ್ಮೋಸ್ಟ್ ನೈನ್ ಫಾರ್ಟಿ ಹತ್ತತ್ರ ಆಗಿತ್ತು. ಜಿಮ್ಮಿಂದ ಹೊರಟು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂಬತ್ತು ಮುಕ್ಕಾಲು ಹತ್ತತ್ರ ಆಗೋಗಿತ್ತು. ಆ್ಯಂಡ್ ಇದಾದಮೇಲೆ ನನಗೆ ಕೆಲವು ಕೆಲಸಗಳೆಲ್ಲ ಇರುತ್ತೆ, ಅದನ್ನ ಮುಗಿಸಿ ಅದಾದಮೇಲೆ ನನ್ನ ಸ್ಲೀಪಿಂಗ್ ಟೈಮ್ ಶುರು ಆಗುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ನೈಟ್ ರೊಟೀನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ತುಂಬ ಜನ ನನಗೆ ಕೇಳ್ತಾ ಇರ್ತೀರಾ, ನೀವು ಇಷ್ಟೊಂದು ಕೆಲಸ ಮಾಡ್ತೀರಾ ಬೆಳಗ್ಗೆ ಹೊತ್ತು ಕಿಚನಲ್ಲಿ, ನಿಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡಲ್ವಾ ಅಂತೆಲ್ಲ ಕಾಮೆಂಟ್ಸ್ ಬರ್ತಾ ಇರುತ್ತೆ. ಖಂಡಿತವಾಗ್ಲೂ ನನ್ನ ಹಸ್ಬೆಂಡ್ ಕುಕ್ಕಿಂಗ್ನಲ್ಲಿ ಹೆಲ್ಪ್ ಮಾಡಲ್ಲ, ಯಾಕೆಂದರೆ ಆಬ್ವಿಯಸ್ ಆಗಿ ಅವ್ನಿಗೆ ಕುಕ್ಕಿಂಗ್ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಆಲ್ಸೋ ನಾನು ಕಿಚನಲ್ಲಿ ಬೆಳಗ್ಗೆ ಹೊತ್ತು ಬ್ಯುಸಿ ಇದ್ದಾಗ ನನ್ನ ಹಸ್ಬೆಂಡ್ ಹಾಗೆ ನಮ್ಮಮ್ಮ ಇಬ್ಬರು ನನ್ನ ಮಗಳನ್ನ ರೆಡಿ ಮಾಡ್ತಿರ್ತಾರೆ. ಆ್ಯಂಡ್ ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿಸಿ ಅವಳಿಗೆ ತಿನ್ನಿಸಿ ಹೊರಡಿಸ್ಬೇಕು. ಸೊ ಅವ್ರು ಆ ಕೆಲಸಗಳಲ್ಲಿ ನನಗೆ ಹೆಲ್ಪ್ ಮಾಡ್ತಿರ್ತಾರೆ. ಆ್ಯಂಡ್ ನಾನು ಕುಕ್ಕಿಂಗ್ ಕೆಲಸ ಮಾಡ್ತಾ ಇರ್ತೀನಿ. ಆ್ಯಂಡ್ ಕುಕ್ಕಿಂಗ್ ಮಾಡೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. I think ನನಗೆ ಅಡುಗೆ ಮಾಡೋದು ಅಂದ್ರೇ ತುಂಬ ಇಷ್ಟ. ಹಾಗಾಗಿ ನನಗೆ ಅದು ಯಾವತ್ತೂ ಪ್ರೆಷರ್ ಅಂತ ಅನಿಸಲ್ಲ ಅಥವಾ ತುಂಬ ಟಯರ್ಡ್ನೆಸ್ಸು ಆಗಲ್ಲ. ಸೊ ಖುಷಿಯಿಂದ ಮಾಡ್ತೀನಿ. ಹಾಗಾಗಿ ಖಂಡಿತವಾಗ್ಲೂ ನಾನು ಇಷ್ಟಪಟ್ಟು ಮಾಡುವಂಥ ಕೆಲಸ ಅಲ್ವಾ. ಇದೊಂದೇ ಕೆಲಸ ನಾನು ಮನೆಯಲ್ಲಿ ಮಾಡೋದು. ಮನೆಯಲ್ಲಿ ಬೇರೆ ಎಲ್ಲ ಕೆಲಸ ಮಾಡೋದಕ್ಕೂ ಹೌಸ್ ಹೆಲ್ಪ್ ಇದ್ದಾರೆ. ಆ್ಯಂಡ್ ಆದರೆ ಅವ್ರು ಬರೋದು ಬೆಳಗ್ಗೆ ಹನ್ನೊಂದು ಗಂಟೆ ಮೇಲೆ ಬಂದಮೇಲೆ ಪಾತ್ರೆ ತೊಳೆಯೋದಾಗಿರ್ಬೋದು, ಮನೆ ಒರೆಸೋದು, ಎಲ್ಲ ಕೆಲಸನೂ ಅವ್ರು ಮಾಡ್ಕೊಟ್ಟು ಹೋಗಿರ್ತಾರೆ. ಆದರೆ ನಾನು ಅಡುಗೆ ಮಾಡೋದು ಬೆಳಗ್ಗೆ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕಿಗೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮತ್ತು ಲಂಚ್ನ ಆದಷ್ಟು ದಿನ ನಾನು ಮಾಡ್ತೀನಿ. ಹಾಗಾಗಿ ರಾತ್ರಿ ಒಂದ್ಸಲಿ ನಾನು ಈ ಥರ ನನ್ನ ಕಿಚನ್ನ ಕ್ಲೀನ್ ಮಾಡ್ಕೋತೀನಿ. ಏಕೆಂದರೆ ನಾನು ಕುಕ್ಕಿಂಗ್ ಮಾಡಬೇಕಾದ್ರೆ ನನಗೆ ಕಿಚನ್ ಫುಲ್ ಕ್ಲೀನಾಗಿರಬೇಕು. ಕಿಚನ್ ಡರ್ಟಿ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೈಲಿ ಅಡುಗೆ ಮಾಡೋದಕ್ಕಾಗಲ್ಲ. ಆ್ಯಂಡ್ ಅವ್ರು ಬರೋದು ಬೆಳಗ್ಗೆ ಹನ್ನೊಂದು ಗಂಟೆಗೆ. ಸೊ ಅಲ್ಲಿ ತನಕ ಕಿಚನ್ನ ಅದೇ ಥರ ಇಟ್ಕೊಂಡಿರೋದಕ್ಕೂ ನನಗೆ ಇಷ್ಟ ಆಗಲ್ಲ. ಪಾತ್ರೆಗಳು ಏನೇನಿರುತ್ತೆ ಅದನ್ನೆಲ್ಲ ಯುಟಿಲಿಟಿನಲ್ಲಿ ಇಟ್ಟಿರ್ತೀವಿ. ಸೊ ಅವ್ರು ಬೆಳಗ್ಗೆ ಬಂದೆಲ್ಲ ನೀಟಾಗಿ ತೊಳ್ಕೊಂಡು ಹೋಗ್ತಾರೆ. ಬಟ್ ಮೇಲ್ಮೇಲೆ ಕಿಚನ್ ಸ್ಲ್ಯಾಬ್ ಆಗಿರ್ಬೋದು ಅಥವಾ ಸ್ಟವ್ ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಸೊ that ಬೆಳಗ್ಗೆ ನಾನು ಎದ್ದಿದ ತಕ್ಷಣ kitchen looks good and I am all set for cooking ಅಂತ. ಹಾಗೆ ತುಂಬ ಜನ ನನ್ನ ಮಗಳ ಹೆಸರನ್ನ ಕೂಡ ಕೇಳ್ತಾ ಇರ್ತೀರಾ. I think ಶಾರ್ಟ್ಸ್ಗಳಲ್ಲಿ ತುಂಬ ಫಾಸ್ಟಾಗಿ ಮಾತಾಡ್ಬೇಕಾದ್ರೆ ಅವಳ ಹೆಸರು ಸ್ಮೈಲ್ ಅಂತ ಕೇಳಿಸುತ್ತೆ ಅಂತ ಕೂಡ ಹೇಳಿದ್ರಿ. ಸೊ ನನ್ನ ಮಗಳ ಹೆಸರು ಸ್ಮೈಲ್ ಅಲ್ಲ, ಅವಳ ಹೆಸರು ಸ್ಮಯ ಅಂತ. ಸ್ಮಯ ಅಂದರೆ ಕೂಡ ಸ್ಮೈಲೇ. ಸೊ ಎರಡು ಒಂದೇ ಮೀನಿಂಗ್ ಬರುತ್ತೆ. ಬಟ್ ಎಸ್, ಅವಳ ಹೆಸರು ಸ್ಮಯ. ಸೊ ಕ್ವಿಕ್ಕಾಗಿ ನನ್ನ ಕೌಂಟರ್ ಟೇಬಲಲ್ಲಿ ಏನೇನು ಇಟ್ಟಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ಯಾವ್ದಾದ್ರು ಲಿಂಕ್ಸ್ ಬೇಕಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಬೇಸಿಕ್ ಆಗಿರುವಂಥ ಐಟಮ್ಸ್ನ ಇಟ್ಟಿದ್ದೀನಿ. ಹಾಗೆ ರೀಸೆಂಟಾಗಿ ಕಾಫಿ ಮೆಷಿನ್ನ ಕೂಡ ಆರ್ಡರ್ ಮಾಡಿದ್ದೆ. ಅಪ್ಕಮಿಂಗ್ ಬ್ಲಾಗ್ಸ್ಗಳಲ್ಲಿ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ, ಇದ್ರ ರಿವ್ಯೂಸ್ನ ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಈ ಸ್ಪೈಸ್ ಜಾರ್ನ ಕೂಡ ತುಂಬ ಜನ ಕೇಳ್ತಾ ಇರ್ತೀರಾ, ಲಿಂಕ್ ಬೇಕಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಎಲ್ಲ ಕ್ಲೀನಿಂಗ್ ಮುಗ್ಸೋಕ್ಕೆ almost half an hour time ಹಿಡಿಯುತ್ತೆ ಅಷ್ಟೇ, ಜಾಸ್ತಿ ಏನು ಟೈಮ್ ಬೇಕಾಗಲ್ಲ. ಆದರೆ ಈ ಸೆಕ್ಷನ್ನ ನಾನು ಇನ್ನೂ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ.
ತುಂಬ ಆರ್ಗನೈಸ್ ಮಾಡಿ ಇಡೋಕ್ಕಾಗ್ತಿಲ್ಲ. ಸೊ I think probably ವೀಕೆಂಡ್ಸ್ಗಳಲ್ಲಿ ಇದನ್ನ ರೀಅರೇಂಜ್ ಮಾಡಬೇಕು ಅಂತ ಇದ್ದೀನಿ. ಬಟ್ ಆ ಸೈಡಲ್ಲಿ everything is all set and done. Air fryer, coffee maker ಯಾವುದಾದ್ರೂ ಲಿಂಕ್ ಬೇಕಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಜನ ನನಗೆ ಕಿಚನ್ ಟೂರ್ ಮಾಡೋಕ್ಕೆ ಕೂಡ ಹೇಳ್ತಾ ಇದ್ದೀರಾ. ವೆರಿ ಸೂನ್ ಡೆಫಿನೆಟ್ ಆಗಿ ಕಿಚನ್ ಟೂರ್ನ ನಿಮಗೆಲ್ಲ ಮಾಡಿ ತೋರಿಸ್ತೀನಿ. And that's it for today. I think ನೀವು ಕೇಳಿದಂಥ ಕೆಲವು ಕ್ವೆಶನ್ಸ್ಗೆ ಕೂಡ ಆನ್ಸರ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.